Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ನೀವು ಸಿಕ್ಕಾಪಟ್ಟೆ Flirt ಮಾಡ್ತೀರಾ? ಹಾಗಾದ್ರೆ Flirt ಮಾಡೋ ಮಂದಿಗೆ ಇನ್ಮುಂದೆ ಲೋನ್ ಸಿಗಲ್ವಂತೆ. ಅರೆ ಇದೇನ್ರಿ, Flirt ಮಾಡಕ್ಕೂ ಲೋನ್ಗೂ ಏನ್ರಿ ಸಂಬಂಧ? ಅದು ನಮ್ ಪರ್ಸನಲ್ ವಿಷಯ ಅಂತ ನೀವು ಹೇಳ್ಬೋದು. ಬಟ್ ಇದೀಗ ಬ್ಯಾಂಕ್ ಒಂದು ಹೊಸ ರೂಲ್ಸ್ ಅನ್ನ ತರ್ತಾ ಇದೆ. ಅದೇನು ಅದ್ರ ಒಂದು ಸ್ಮಾಲ್ ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಿಕ್ಕಾಪಟ್ಟೆ Flirt ಮಾಡೋ ಮಂದಿಗೆ ಇನ್ಮುಂದೆ ಲೋನ್ ಸಿಗಲ್ಲ. ಎಸ್, ಇತ್ತೀಚಿನ ದಿನಗಳಲ್ಲಿ ಲೋನ್ ಕೊಡಬೇಕಾದ್ರೆ ಬ್ಯಾಂಕ್ಗಳು ಸಿಕ್ಕಾಪಟ್ಟೆ ಪ್ರೊಸೀಜರ್ಸ್ ಗಳನ್ನ ಫಾಲೋ ಮಾಡ್ತವೆ. ಅದರಲ್ಲೂ ಸಾಮಾಜಿಕ ಜಾಲತಾಣಗಳು ಆಕ್ಟಿವ್ ಆದ್ಮೇಲೆ ವ್ಯಕ್ತಿಯ Facebook ವಾಲ್ ಹೇಗಿದೆ ಅನ್ನೋದನ್ನ ಪರಿಶೀಲನೆ ನಡೆಸಲಾಗುತ್ತೆ. ಇದರೊಂದಿಗೆ ಇದೀಗ ಹೊಸದೊಂದು ಕ್ರಮಕ್ಕೂ ಬ್ಯಾಂಕ್ ಮತ್ತು ಖಾಸಗಿ ಕಂಪನಿಗಳು ಮುಂದಾಗಿವೆ. ವೈಯಕ್ತಿಕ ಸಂಬಂಧ ಹೇಗಿದೆ ಅನ್ನೋದನ್ನ ನೋಡ್ಕೊಂಡ ನಂತರವೇ ಸಾಲದ ಅರ್ಜಿ ಮುಂದುವರಿಯುತ್ತೆ. ಸಾಲ ಬಯಸಿದವರ ಹಣಕಾಸಿನ ಪರಿಸ್ಥಿತಿ, Bank Balance ಎಲ್ಲವೂ ಚೆನ್ನಾಗಿದ್ರೆ ವೈಯಕ್ತಿಕ ಸಂಬಂಧಗಳು ಚೆನ್ನಾಗಿಲ್ಲ, ನೋ ಲೋನ್ ಅನ್ನುತ್ತಿವೆಯಂತೆ ಹಣಕಾಸು ಕಂಪನಿಗಳು. ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಗಳ ಜೊತೆ ಹೇಗಿದ್ದಾರೆ, ಸಂಬಂಧದಲ್ಲಿ ಸಿಕ್ಕಾಪಟ್ಟೆ ಬ್ರೇಕಪ್ ಆಗಿದ್ಯಾ ಅನ್ನೋದನ್ನ ನೋಡಲಾಗತ್ತಂತೆ. ಮದುವೆ ಆಗಿದ್ರೆ ಸಂಬಂಧಿಗಳ ಜೊತೆ ಹೇಗಿದ್ದಾರೆ ಅನ್ನೋದನ್ನ ಪರಿಶೀಲನೆ ನಡೆಸಲಾಗತ್ತಂತೆ. ಮೋಸದ ಅರ್ಜಿಗಳಿಂದ ದೂರವಿರಲು ಈ ಕ್ರಮಗಳನ್ನ ಫಾಲೋ ಮಾಡಲು ಹಣಕಾಸು ಸಂಸ್ಥೆಗಳು ಮುಂದಾಗಿವೆ. ಸಂಬಂಧಗಳನ್ನ ಚೆನ್ನಾಗಿರಿಸದ ವ್ಯಕ್ತಿ ಸಾಲ ಹೇಗೆ ಮರುಪಾವತಿ ಮಾಡ್ತಾನೆ ಅನ್ನೋದು ಸಂಸ್ಥೆಗಳ ಪ್ರಶ್ನೆ. ಸೊ ಹಾಗಾಗಿ ಯಾರೆಲ್ಲ Flirt ಮಾಡ್ತಾರೆ ಅವ್ರಿಗೆಲ್ಲ ಇನ್ ಮುಂದೆ ಲೋನ್ ಸಿಗಲ್ಲ ಅಂತ ಬ್ಯಾಂಕ್ ಹೇಳ್ತಾ ಇದೆ. ಇದು ಸ್ವಲ್ಪ ನಿಮ್ಗೆ ಸಿಲ್ಲಿ ಅನ್ನಿಸ್ಬೋದು, ಬಟ್ ಮುಂದೊಂದು ದಿನ ಇಂಥ ಒಂದು ರೂಲ್ಸ್ ಜಾರಿಗೆ ಬಂದ್ರೂ ಬರಬಹುದು. ನಿಮ್ಮ Bank Balance, ನಿಮ್ಮ ಅಕೌಂಟಿನ ಟ್ರಾನ್ಸಾಕ್ಷನ್ಸ್, ನಿಮ್ಮ ಹಣಕಾಸಿನ ಪರಿಸ್ಥಿತಿ ಹೇಗಿದೆ ಅದ್ರ ಮೇಲೆ ನೀವು Flirt ಮಾಡ್ತಿದ್ದೀರಾ ಇಲ್ವಾ ಅನ್ನೋದು ಡಿಪೆಂಡ್ ಆಗುತ್ತೆ. ಹಾಗೆ ಅದನ್ನ ಡಿಸೈಡ್ ಮಾಡಿ Bank Loan ಕೊಡ್ಬೇಕಾ ಬೇಡವಾ ಅಂತಾನು ಡಿಸೈಡ್ ಮಾಡುತ್ತಂತೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.